ಮಗನಿಗಾಗಿ ನೀರ ಮೇಲೆ ಸ್ವರ್ಗ ಸೃಷ್ಟಿಸಿದ ಅಪ್ಪ. ಐಷಾರಾಮಿ ಹಡಗಿನಲ್ಲಿ Anant pre wedding part two. ಎಂಟುನೂರು ಅತಿಥಿಗಳು, ನಾಲ್ಕು ಸಾವಿರದ ಮುನ್ನೂರ ಎಂಬತ್ತು ಕಿಲೋಮೀಟರ್ ಸಾಗರ ಪಯಣ. ರಾಯಲ್ ಕ್ರೂಸ್ನಲ್ಲಿ ಅಂಬಾನಿ ಫ್ಯಾಮಿಲಿ ಗ್ರ್ಯಾಂಡ್ ಸೆಲೆಬ್ರೇಷನ್. ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಭಾರತದ ಕುಬೇರ, ರಿಲಯನ್ಸ್ ಒಡೆಯ ಮುಖೇಶ್ ಅಂಬಾನಿ ತಮ್ಮ ಮಗನ ಮದುವೆಗಾಗಿ ಮತ್ತೊಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಏನು Anant Ambani ಮದುವೆನ ಮೊನ್ನೆನ ಆಯ್ತಲ್ಲ ಅಂತ ಬಹಳ ಜನ ಕನ್ಫ್ಯೂಸ್ ಆಗಿರಬಹುದು. ಅದೇ ಝೂ ಅಲ್ಲಿ ಪ್ರಾಣಿಗಳಿಗೆಲ್ಲ ಫುಡ್ಡನ್ನು ತಿನ್ನಿಸ್ಕೊಂಡು, ಆಹಾ, ಅದು ಮದುವೆ ಅಲ್ವಂತೆ. Prewedding ಇವೆಂಟ್ನ ಭಾಗ ಅವೆಲ್ಲವೂ ಕೂಡ. ಅವತ್ತು ನಡೆದಿರೋ ಫಂಕ್ಷನ್ನು, ಆಮೇಲೆ ನಡೆದಿರೋ ಇಂಟರ್ವ್ಯೂಗಳು, ಅದೆಲ್ಲ Prewedding ಇವೆಂಟ್ನ ಒಂದು ಭಾಗ ಅಷ್ಟೆ. ವಿವಾಹ ಪೂರ್ವ ಕಾರ್ಯಕ್ರಮ. ಈಗ ಆ ವಿವಾಹ ಪೂರ್ವ ಕಾರ್ಯಕ್ರಮದ ಪಾರ್ಟ್ ಟೂ ಅಂತೆ. ಈ ಬಾರಿ ಐಷಾರಾಮಿ ಹಡಗಲ್ಲಿ ಇಟಲಿಯಿಂದ ಫ್ರಾನ್ಸ್ವರೆಗೆ ಎರಡು ದಿನಗಳ ಕಾಲ ಈ ಕಾರ್ಯಕ್ರಮ ನಡೆಯುತ್ತೆ. ಎಲ್ಲಿ? ಭೂಮಿ ಮೇಲಲ್ಲ, ಭೂಮಿ ಮೇಲೆ ಇರುವಂತಹ ಸಮುದ್ರದ ಮೇಲೆ. ಹಾಗಾದರೆ Anant Prewedding ಪಾರ್ಟ್ ಟೂನಲ್ಲಿ ಏನೇನಿರುತ್ತೆ, ಯಾರ್ಯಾರು ಬರ್ತಾ ಇದ್ದಾರೆ, ಗೆಸ್ಟ್ಗಳಿಗೆ ಹಾಕಿರೋ ಕಂಡೀಷನ್ಸ್ ಏನು, ಅಂಬಾನಿ ವೈಭೋಗ ಯಾವ ರೀತಿ ಇರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಮದುವೆ ಎರಡು ಜೀವಗಳನ್ನು ಬೆಸೆಯುವ ಮಹಾಯಜ್ಞ, ಎರಡು ಕುಟುಂಬಗಳನ್ನು ಒಂದಾಗಿಸುವ ಮಹಾ ಸಂಭ್ರಮ, ಅರ್ಧಾಂಗಿಯನ್ನ ಅಂಗೀಕರಿಸೋ ದೈವ ಕಾರ್ಯ. ಮದುವೆ ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತೆ, ಯಾರಿಗೆ ಯಾರು ಸತಿಪತಿಗಳು ಅನ್ನೋದು ಅಲ್ಲೇ ನಿರ್ಧಾರ ಆಗಿರುತ್ತೆ ಅಂತ ಹೇಳ್ತಾರೆ. ಆದರೆ ಭಾರತದ ಕುಬೇರ, ರಿಲಯನ್ಸ್ ಒಡೆಯ ಮುಖೇಶ್ ಅಂಬಾನಿ ತಮ್ಮ ಮಗನ ಮದುವೆಗಾಗಿ ಅಕ್ಷರಶಃ ನೀರ ಮೇಲೆ ಸ್ವರ್ಗ ಸೃಷ್ಟಿ ಮಾಡ್ತಿದ್ದಾರೆ. ಇತ್ತೀಚೆಗೆ ತಾನೇ ಅಂಬಾನಿ ಗುಜರಾತ್ನ ಜಾಮ್ನಗರದಲ್ಲಿ ಜಗತ್ತೇ ನಿಬ್ಬೆರಗಾಗಿಸುವ ಹಾಗೆ ಮೂರು ದಿನದ Prewedding ಈವೆಂಟ್ ಆಯೋಜನೆ ಮಾಡಿದ್ರು. ಫೇಸ್ಬುಕ್ ಮಾಲೀಕ ಮಾರ್ಕ್ ಜುಕರ್ಬರ್ಗ್, I T ದೈತ್ಯ ಮೈಕ್ರೋಸಾಫ್ಟ್ ಸಂಸ್ಥಾಪಕ ಬಿಲ್ ಗೇಟ್ಸ್ ಸೇರಿದಂತೆ ಜಗತ್ತಿನ ಖ್ಯಾತನಾಮರು ಅಲ್ಲಿ ಉಪಸ್ಥಿತರಿದ್ದರು. ಶಾರುಖ್ ಖಾನ್, ಸಲ್ಮಾನ್ ಖಾನ್, ಆಮೀರ್ ಖಾನ್ ಹೀಗೆ ಖಾನ್ ತ್ರಯರು ಈ Prewedding ರೌಂಡ್ ಒನ್ನಲ್ಲಿ ಕುಣಿದು ಕುಪ್ಪಳಿಸಿದ್ರು. ಪಾಪ್ ಗಾಯಕಿ ರಿಹಾನಾ ಮೊದಲ ಬಾರಿಗೆ ಭಾರತಕ್ಕೆ ಬಂದು ಹಾಡಿದ್ರು. ಮೂರು ದಿನದ ಕಾರ್ಯಕ್ರಮಕ್ಕೆ ಸಾವಿರಾರು ಕೋಟಿ ಸುರಿಯಲಾಗಿತ್ತು. ಜುಲೈ ಹನ್ನೆರಡರ ಮದುವೆಗೂ ಮುನ್ನ ಈ ಸಂಭ್ರಮಾಚರಣೆಯನ್ನ ಭಾರತದ ಕುಬೇರ ಅಂಬಾನಿ ಇಟ್ಕೊಂಡಿದ್ರು. ಈಗ ಇದರ ಎರಡನೇ ಭಾಗ ಸಮುದ್ರದ ಮೇಲೆ ನಡೆಯುತ್ತೆ. ಮೇ ಇಪ್ಪತ್ತೆಂಟರಿಂದ ಮೇ ಮೂವತ್ತರವರೆಗೆ ಮೂರು ದಿನಗಳ ಕಾಲ ಹಡಗಿನಲ್ಲಿ ಈ ಕಾರ್ಯಕ್ರಮ ಇಟ್ಟುಕೊಳ್ಳಲಾಗಿದೆ. ಇದು ಅಂತಿಂತ ಹಡಗಲ್ಲ, ವಿಶಾಲ ಕಾಯದ ಐಷಾರಾಮಿ ಹಡಗು. ಈ ಹಡಗಲ್ಲಿ ಏನಿದೆ ಏನಿಲ್ಲ ಅನ್ನೋ ರೀತಿ ಇದೆ. ದೊಡ್ಡ ದೊಡ್ಡ ಸ್ವಿಮ್ಮಿಂಗ್ ಪೂಲ್, ನಾಲ್ಕೈದು ಪಬ್, ಜೊತೆಗೆ ನೂರಾರು ಜನ ಒಟ್ಟಿಗೆ ಕುಳಿತು ಊಟ ಮಾಡೋ ಡೈನಿಂಗ್ ಹಾಲ್, ಕಣ್ಣು ಆಡಿಸಿದಷ್ಟು ದೂರ ಕಾಣಿಸೋ ಫಂಕ್ಷನ್ ಹಾಲ್. ಅಷ್ಟೇ ಅಲ್ಲ, ಈ ಹಡಗಿನ ಗೆಸ್ಟ್ ರೂಮ್ಗಳು ಕೂಡ ಫೈವ್ ಸ್ಟಾರ್ ರೇಟೆಡ್. ಈಗ ಈ ಹಡಗನ್ನ ಅಂಬಾನಿ ತಮ್ಮ ಮಗನ ಮದುವೆಗೆ ಬುಕ್ ಮಾಡಿಬಿಟ್ಟಿದ್ದಾರೆ. ಮೂರು ದಿನ ಇಟಲಿಯಿಂದ ಹೊರಟು ದಕ್ಷಿಣ ಫ್ರಾನ್ಸ್ವರೆಗೆ ನಾಲ್ಕು ಸಾವಿರದ ಮುನ್ನೂರ ಎಂಬತ್ತು ಕಿಲೋಮೀಟರ್ ದೂರ ಈ ಹಡಗು ತೇಲ್ತಾ ಹೋಗುತ್ತೆ.
Bollywood, Hollywood ಸೇರಿದಂತೆ ಸುಮಾರು ಎಂಟುನೂರು ಅತಿಥಿಗಳಿಗೆ ಆಹ್ವಾನ ಕೊಡಲಾಗಿದೆ. ಅಲ್ಲದೆ ಹಡಗಿನಲ್ಲಿ ಆತಿಥ್ಯ ವಹಿಸೋಕೆ ಸುಮಾರು ಆರ್ನೂರು ಜನ ಕೂಡ ಇರ್ತಾರೆ ಅಂತ ಹೇಳಲಾಗಿದೆ. ಇಟಲಿಯಿಂದ ಸಾಗೋ ಈ Cruise ಶಿಪ್ಗೆ ಹೊರಡೋಕೆ ಹಲವಾರು ಜನ ಬಿ ಟೌನ್ ಸೆಲೆಬ್ರಿಟಿಗಳು ಹೊರಟು ನಿಂತ್ಕೊಂಡಿದ್ದಾರೆ. ಆಲಿಯಾ ಭಟ್ ಮತ್ತು Ranbir ಕಪೂರ್, ಮಗಳು ರಾಹಾ ಕಪೂರ್, ಹಾಗೆ Ranveer ಸಿಂಗ್, ಸಲ್ಮಾನ್ ಖಾನ್, ಮಾಜಿ ಕ್ರಿಕೆಟಿಗ MS Dhoni, ಅವರ ಪತ್ನಿ ಸಾಕ್ಷಿ ಧೋನಿ ಮತ್ತು ಅವರ ಮಗಳು ಈಗ ಆಲ್ರೆಡಿ ಇಟಲಿಗೆ ಹೋಗಿದ್ದಾರೆ. ಆದರೆ ಇಂಟ್ರೆಸ್ಟಿಂಗ್ ಅಂದರೆ ಇಲ್ಲಿ ಅತಿಥಿಗಳಿಗೆ ಮೊಬೈಲ್ ಬಳಸಬಾರದು ಅಂತ ಹೇಳಿದಾರಂತೆ. ಅಂದರೆ ಅಲ್ಲಿಗಿದು ಖಾಸಗಿ ಕಾರ್ಯಕ್ರಮ ಅನ್ನೋದು ಗ್ಯಾರಂಟಿ. ಇಂಥ ಹೈ ಪ್ರೊಫೈಲ್ ಗೆಸ್ಟ್ಗಳನ್ನು ಕರೆದು ಮೊಬೈಲ್ ಬಳಸಬೇಡಿ ಅಂತ ರೂಲ್ಸ್ ಮಾಡಿದ್ದಾರೆ ಅವರಿಗೆ. ಹೀಗಿದ್ರೂ ಕೂಡ ಕಾರ್ಯಕ್ರಮ ಕುರಿತಂತೆ ಕೆಲ ಮಾಹಿತಿಗಳು ಹೊರಬಿದ್ದಿವೆ. ಇನ್ನು ಜಾಮ್ನಗರದಲ್ಲಿ ನಡೆದ ಮೊದಲ Prewedding ಈವೆಂಟ್ನಲ್ಲಿ ಮೂರು ದಿನ ಮೂರು ಭಿನ್ನ ಥೀಮ್ನ ಕಾರ್ಯಕ್ರಮ ಇಟ್ಕೊಳ್ಳಲಾಗಿತ್ತು. ಇಪ್ಪತ್ತು ಜನ ನಳ ಮಹಾರಾಜರುಗಳು ಎರಡೂವರೆ ಸಾವಿರ ಬಗೆಯ ವಿಶೇಷ ಖಾದ್ಯಗಳನ್ನು ರೆಡಿ ಮಾಡಿದ್ರು. ಸಂಗೀತ ಸಂಜೆಗೆ ಐದು ಜನ ಇಂಟರ್ನ್ಯಾಷನಲ್ ಸಿಂಗರ್ಸ್ ಹಾಡಿದ್ರು. ಈಗ ಹಡಗಿನಲ್ಲೂ ಕೂಡ ಅಂತಹದ್ದೇ ವೈಭೋಗ ಸಂಭ್ರಮಾಚರಣೆ ಇರುತ್ತೆ. La Vite E Un Viaggio ಅಂದ್ರೆ ಇಟಾಲಿಯನ್ ಭಾಷೆಯಲ್ಲಿ ಲೈಫ್ is journey, ಜೀವನವೇ ಪಯಣ ಅಂತ ಬರೆದಿರೋ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ಇರೋ ಕಾರ್ಡ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಅದರಲ್ಲಿ ಮೂರು ದಿನಕ್ಕೆ ಮೂರು ಥೀಮ್ ಇದೆ ಅನ್ನೋದು ಗೊತ್ತಾಗಿದೆ. ಮೇ ಇಪ್ಪತ್ತೊಂಬತ್ತು ಅಂದ್ರೆ ಪ್ರಯಾಣದ ಮೊದಲ ದಿನ ಲಂಚ್ ಮೂಲಕ Anant Radhika Prewedding event ಶುರುವಾಗುತ್ತೆ. ಕ್ಲಾಸಿಕ್ Cruise ಅನ್ನೋ ಥೀಮ್ನಲ್ಲಿ ಈ ಲಂಚ್ ಪಾರ್ಟಿ ನಡೆಯುತ್ತೆ. ನಂತರ ಸಂಜೆಯ ಕಾರ್ಯಕ್ರಮ Starry Night ಥೀಮ್ನಲ್ಲಿ ನಡೆಯುತ್ತೆ. ಸ್ಪೇಸ್ ಥೀಮ್ನಲ್ಲಿ ನಡೆಯೋ ಈ ಕಾರ್ಯಕ್ರಮಕ್ಕೆ ಅಂಬಾನಿ ಭಾವಿ ಸೊಸೆ Radhika Merchant ಅವರು ಗ್ರೇಸ್ ಲಿಂಗ್ ಕೌಚರ್ ಅನ್ನೋ ಕಂಪನಿ ಅವರಿಗಾಗಿ ಡಿಸೈನ್ ಮಾಡಿದ ವಿಶಿಷ್ಟ ಉಡುಪನ್ನ ಧರಿಸ್ತಾರಂತೆ. ಇದನ್ನ ಗ್ಲಾಂಟಿಕ್ ಪ್ರಿನ್ಸೆಸ್ ಅನ್ನೋ ಫಿಕ್ಷನಲ್ ಕ್ಯಾರೆಕ್ಟರ್ ಇನ್ಸ್ಪಿರೇಷನ್ ಅಲ್ಲಿ ಡಿಸೈನ್ ಮಾಡಲಾಗಿದೆಯಂತೆ. ಅಲ್ಲದೆ ಏರೋಸ್ಪೇಸ್ ಅಲ್ಯೂಮಿನಿಯಂ ಟೆಕ್ನಾಲಜಿ ಬಳಸಿ ತ್ರೀ ಡಿಯಲ್ಲಿ ಇದನ್ನ ರೆಡಿ ಮಾಡಲಾಗಿದೆಯಂತೆ. ಇನ್ನು ಎರಡನೇ ದಿನ ಅಂದ್ರೆ ಮೇ ಮೂವತ್ತರ ಥೀಮ್ ಹೆಸರು ರೋಮನ್ ಹಾಲಿಡೇ. ಈ ಇವೆಂಟ್ಗೆ ಅತಿಥಿಗಳು Chic Tourist ಅಂದ್ರೆ ಟೂರಿಸ್ಟ್ಗಳ ಹಾಗೆ ಫ್ಯಾಷನಬಲ್ ಉಡುಪುಗಳನ್ನ ಧರಿಸಬೇಕಂತೆ. ಅವತ್ತು ಸಂಜೆ ಗ್ರೀಕ್ ರೋಮನ್ ಥೀಮ್ನಲ್ಲಿ ಟೋಗಾ ಪಾರ್ಟಿ ಇರುತ್ತಂತೆ. ಅಂದ್ರೆ ಇದರಲ್ಲಿ ಅತಿಥಿಗಳು ಪುರಾತನ ರೋಮನ್ ಶೈಲಿಯ ಬಟ್ಟೆಗಳನ್ನ ಹಾಕೊಂಡು ಬರ್ಬೇಕಂತೆ. ಇನ್ನು ಮೂರನೇ ದಿನ ಅಂದ್ರೆ ಮೇ ಮೂವತ್ತೊಂದನೇ ತಾರೀಕು we turns one under the sun ಅನ್ನೋ ಇವೆಂಟ್ ಇರುತ್ತಂತೆ. ಇಲ್ಲಿ ಆಕಾಶ್ ಅಂಬಾನಿ ಮತ್ತು ಅವರ ಪತ್ನಿ ಶ್ಲೋಕಾ ಮೆಹ್ತಾ ಅವರ ಮಗಳು ವೇದ ಅವರ ಮೊದಲ ವರ್ಷದ ಹುಟ್ಟುಹಬ್ಬ ಕೂಡ ಇಟ್ಕೊಂಡಿದ್ದಾರೆ. ಸಂಜೆ ಲೇ ಮ್ಯಾಸ್ಕರೇಡ್ ಅನ್ನೋ ಇವೆಂಟ್ ಇರುತ್ತಂತೆ. ಅಂದ್ರೆ ಇಲ್ಲಿ ಅತಿಥಿಗಳು ಬೇರೆ ಬೇರೆ ಚಿತ್ರ ವಿಚಿತ್ರ ಮಾಸ್ಕ್ ಗಳನ್ನ ಹಾಕೊಂಡು ಭಾಗಿಯಾಗ್ತಾರಂತೆ. ಪಾರ್ಡನ್ ಮೈ ಫ್ರೆಂಚ್ ಅನ್ನೋ ಕಾರ್ಯಕ್ರಮ ಇದೆಯಂತೆ. ಈ ಕಾರ್ಯಕ್ರಮದಲ್ಲಿ ಏನ್ ಮಾಡ್ತಾರೆ ಸ್ಪಷ್ಟ ಇಲ್ಲ. ಇನ್ನು ಕಡೆ ದಿನ ಅಂದ್ರೆ ಜೂನ್ ಒಂದನೇ ತಾರೀಕು ಲಾ ಡೋಲ್ಚವಿಟಾ ಅಂದ್ರೆ ಸ್ವೀಟ್ ಲೈಫ್ ಅನ್ನೋ ಕಾರ್ಯಕ್ರಮ ಇರುತ್ತಂತೆ. ಅಂದ ಹಾಗೆ Encore health care private limited ಸಂಸ್ಥೆಯ ಸಿಇಒ ವಿರೇನ್ ಮರ್ಚೆಂಟ್ ಹಾಗೂ ಉದ್ಯಮಿ ಶೀಲಾ ಮರ್ಚೆಂಟ್ ಅವರ ಮಗಳು Radhika Merchant. Anant Ambani ಮತ್ತು Radhika Merchant ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿ ಹತ್ತೊಂಬತ್ತನೇ ತಾರೀಕು ಮುಂಬೈನಲ್ಲಿ ನಡೆದ ಗೋಲ್ ಧನ್ ಸಮಾರಂಭದಲ್ಲಿ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ರು. ಒಂದು ವರ್ಷ ಕಳೆದರೂ ಕೂಡ ಅವರ ಮದುವೆ ನಡೆದಿಲ್ಲ. ಬದಲಾಗಿ ವಿವಾಹ ಪೂರ್ವ ಕಾರ್ಯಕ್ರಮಗಳೇ ಜೋರಾಗಿ ಜೋರಾಗಿ ನಡೀತಾನೇ ಇವೆ. ಜುಲೈನಲ್ಲಿ ಲಂಡನ್ನಲ್ಲಿ ಮದುವೆ ನಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ.